Hello everyone, welcome back to the my YouTube channel. ಸ್ನೇಹಿತರೆ, ಇವತ್ತು ನಾನು ನರೆಗುಳ್ಳೆಗೆ ಮನೆಯಲ್ಲಿ ಮಾಡುವಂತಹ ಹೋಮ್ ಮೇಡ್ನಿಂದ ನಾವು ನರೆಗುಳ್ಳೆನ ಹೋಗಲಾಡಿಸ್ಬೋದು. ಆ ರೀತಿ ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ತಿದ್ದೀನಿ ಸ್ನೇಹಿತರೆ. ಬನ್ನಿ ನೋಡ್ಕೊಂಬರೋಣ. ಮೊದಲಿಗೆ ಸ್ನೇಹಿತರೆ, ನಾವು ಸುಣ್ಣ ಬೇಕು. ಮನೆಯಲ್ಲಿ ಆಲ್ಮೋಸ್ಟ್ ಅಲ್ಲಿ ಇರುತ್ತೆ, ವಯಸ್ಸಾಗಿರೋರಿದ್ದರೆ ಅಡಿಕೆಲ್ಲ ಹಾಕ್ಕೊಳೋದಕ್ಕೆ ಬಳಸ್ತಾರೆ ಸುಣ್ಣನ. ಆ ಥರದ್ದು ಇಲ್ಲ ಅಂಗಡೀಲಿ ಸಹ ಸಿಗುತ್ತೆ. ಆ ಥರ ಸುಣ್ಣದಲ್ಲಿ ನೋಡಿ ಸ್ನೇಹಿತರೆ, ಒಂದೇ ಒಂದು ಚಿಟಿಕೆಯಷ್ಟು ಸುಣ್ಣ ಹಾಕಬೇಕು. ಅಷ್ಟು ಸುಣ್ಣಕ್ಕೆ ಮತ್ತು ಒಂದು ಚಿಟಿಕೆಯಷ್ಟು ನಾವು ದೋಸೆಗೆಲ್ಲ ಬಳಸೋಂತಹ ಸೋಡಾ ಸ್ನೇಹಿತರೆ, ಅಡುಗೆ ಸೋಡಾ, ಅಡುಗೆ ಸೋಡಾನ ಆ್ಯಡ್ ಮಾಡಬೇಕು. ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಎರಡನ್ನೂ. ನಮಗೇನಾದರೂ ಸ್ವಲ್ಪ ಅದು ಗಟ್ಟಿ ಅಂತ ಅನಿಸಿದ್ರೆ ಸುಣ್ಣದಲ್ಲಿ ನೀರಿರುತ್ತೆ ಸ್ನೇಹಿತರೆ, ಇನ್ನೊಂದು ಸ್ವಲ್ಪ ಬೇಕಿದ್ರೆ ಸುಣ್ಣದ ನೀರನ್ನ ಆ್ಯಡ್ ಮಾಡ್ಕೋಬೋದು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದು ನಮಗೆ ಒಂದು ಕ್ರೀಮ್ ರೀತಿ ಆಗುತ್ತೆ. ಅದನ್ನು ನಾವು ಸ್ನೇಹಿತರೆ ಎಲ್ಲೆಲ್ಲಿ ನಮಗೆ ನರೆಗುಳ್ಳೆ ಆಗಿದೆವೋ ಅಲ್ಲಿಗೆ ಅಪ್ಲೈ ಮಾಡ್ಕೋಬೋದು. ಕಣ್ಣತ್ರ ಒಂದು ಬಿಟ್ಟು ಬೇರೆ ಎಲ್ಲಿ ಬೇಕಿದ್ದರೂ ಅಪ್ಲೈ ಮಾಡಿ ಸ್ನೇಹಿತರೆ. ಯಾಕೆ ಅಂತಂದರೆ ಕಣ್ಣತ್ರ ಅಂದರೆ ಸೂಕ್ಷ್ಮವಾದ ಜಾಗ, ಹಂಗಾಗಿ ಕಣ್ಣಿಗೆ ಕಣ್ಣತ್ರ ಹಚ್ಚಬೇಡಿ, ಬೇರೆ ಎಲ್ಲಿ ಬೇಕಿದ್ದರೂ ಹಚ್ಚಿ. ಏಕೆಂದರೆ ಆಲ್ಮೋಸ್ಟ್ ಆಲ್ ಆಗದೆ ಕತ್ತತ್ರ ಮತ್ತು ಕಣ್ಣತ್ರ ಮತ್ತು ಕೈಗಳಲ್ಲಿ ಕಾಲುಗಳಲ್ಲಿ ಈ ರೀತಿ ಆಗೋದು ನರೆಹುಳ್ಳೆ ಜಾಸ್ತಿ. ನಾನು ಹೇಳಿದ ರೀತಿ ಈ ರೀತಿ ಮಾಡ್ಕೊಂಡು ನಿಮಗೆ ಎಲ್ಲೆಲ್ಲಿ ನರೆಗುಳ್ಳೆ ಆಗಿದಾವೋ ಅಲ್ಲಿಗೆ ನೀವು ಹಚ್ಚಬಹುದು. ಅಥವಾ ಇನ್ನೂ ಜಾಸ್ತಿ ಕ್ವಾಂಟಿಟಿಲಿ ಜಾಸ್ತಿ ಇದ್ದಾವೆ ಅಂತಂದರೆ ನೀವು ಜಾಸ್ತಿ ಕ್ವಾಂಟಿಟಿಲಿ ಉಪಯೋಗಿಸ್ಕೊಂಡು ಸಹ ಮಾಡ್ಕೋಬಹುದು. ನಾನು ತೋರಿಸಿರೋದು ಕಡಿಮೆ ಕ್ವಾಂಟಿಟಿಲಿ ಆಗಿರೋ ಅಂಥವ್ರಿಗೆ. ನೋಡಿ ಸ್ನೇಹಿತರೆ, ನೋಡಿದ್ರಲ್ಲ, ಈ ರೀತಿ ಮಾಡ್ಕೊಂಡಿರೋ ಅಂತಹ ಕ್ರೀಮ್ನ ನಾವು ಎಲ್ಲೆಲ್ಲಿ ನರೆಗುಳ್ಳೆ ಆಗಿದಾವೋ ಅಲ್ಲಿಗೆ ಹಚ್ಚಿ, ಅದು ಸ್ವಲ್ಪ ಚೊರ ಚೊರ ಅಂತ ಉರಿತಿರುತ್ತೆ. ಅದು ಉರಿದ್ರೇ ಅದು ಬಿದ್ದೋಗೋದು ನರೆಗುಳ್ಳೆ, ಇಲ್ಲಾಂದರೆ ಬೀಳಲ್ಲ. ಬೈ ಚಾನ್ಸ್ ಏನಾದರೂ ಶುಗರ್ ಇರೋರು ಸ್ವಲ್ಪ ನೋಡಿ ಅಪ್ಲೈ ಮಾಡಿ. ಏಕೆಂದರೆ ಶುಗರ್ ಇರೋರು ಸಹ ಅಪ್ಲೈ ಮಾಡಿದರೆ ಯಾರಿಗೂ ಏನೂ ಎಫೆಕ್ಟ್ ಆಗಿಲ್ಲ. ಅನಿವಾರ್ಯ ಏನಾದರೂ ಜಾಸ್ತಿ ಶುಗರ್ ಇದ್ದು ಅವರು ಅಪ್ಲೈ ಮಾಡಿ ಬೇರೆ ಏನಾದರೂ ಎಫೆಕ್ಟ್ ಆಗ್ಬಿಟ್ಟಾಯಿತು. ಹಾಗಾಗಿ ಶುಗರ್ ಇರೋರು ಅಪ್ಲೈ ಮಾಡಬೇಡಿ.
ಈ ರೀತಿ ನೋಡಿ ಸ್ನೇಹಿತರೆ, ಎಲ್ಲಿ ನಮಗೆ ನರೆಗುಳ್ಳೆ ಆಗಿದವೋ ಅಲ್ಲಿಗೆ ಈ ಈ ಮಾಡ್ಕೊಂಡಿರೋ ಅಂಥದ್ದನ್ನು ಈ ರೀತಿ ಇಡಬೇಕು. ನಾವು ನೈಟ್ ಬಿಟ್ಟು ಮಾರ್ನಿಂಗ್ ಬೇಕಿದ್ದರೂ ತೊಳಿಬಹುದು, ಅಥವಾ ಬಿಟ್ಟು ಒಂದು ಟೂ ತ್ರೀ ಅವರ್ ಬಿಟ್ಟು ಬೇಕಿದ್ದರೂ ತೊಳಿಬಹುದು ಸ್ನೇಹಿತರೆ. ಆಲ್ಮೋಸ್ಟ್ ಆಲು ನೈಟ್ ಹಚ್ಚಿದ್ರೆ ಅದು ಚೆನ್ನಾಗಿ ಹಿಡ್ಕೊಳುತ್ತೆ ಅಂತ ನನ್ನ ಅಭಿಪ್ರಾಯ. ನಾನು ಈ ರೀತಿ ಆಲೇ ಒಂದು ಸಲ ಅಪ್ಲೈ ಮಾಡಿದ್ದೀನಿ. ನಾನು ಅಪ್ಲೈ ಮಾಡಿ ಹೋಗಿದ್ದಕ್ಕೋಸ್ಕರನೇ ನಾನು ನಿಮಗೆ ಇದನ್ನು ತೋರಿಸಿರೋದು. ನಾವು ದುಡ್ಡು ಕೊಟ್ಟು ಅದನ್ನು ಟ್ಯಾನ್ ಮಾಡಿಸೋದು ಅಥವಾ ಆ ಕ್ರೀಮು ಈ ಕ್ರೀಮು ಹಚ್ಚೋದು, ಅದರಿಂದ ಹೋಗ್ದಲೇ ಇರೋದು, ಈ ಥರ ಎಲ್ಲ ಬಳಕೆ ಬೇಡ ಅಂತ ನಾನು ಮನೆಯಲ್ಲಿ ಉಪಯೋಗಿಸಿ ಮಾಡಬಹುದಾದಂತಹ ಕ್ರೀಮು ಸ್ನೇಹಿತರೆ ಇದು. ಈ ರೀತಿ ಮಾಡ್ಕೊಂಡು ನಿಮ್ಮ ನರೆ ಗುಳ್ಳೆನ ನೀವು ಕಳ್ಕೋಬಹುದು. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. Take care, bye.